ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. ನಾವೀಗ ಈ ವಿಡಿಯೋದಲ್ಲಿ 2026 ಜನವರಿ 25ರಂದು ನಡೆದ ನಾನ್ HK ವಿಭಾಗದ SDA ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 1. ಒಂದು ವಸ್ತುವನ್ನು ಸಂಪೂರ್ಣವಾಗಿ ಅಥವಾ ಭಾಗಶಃ ದ್ರವದಲ್ಲಿ ಮುಳುಗಿಸಿದಾಗ ಅದರಲ್ಲಿ ಪಲ್ಲಟಗೊಂಡ ದ್ರವದ ತೂಕದಷ್ಟೇ ಮೇಲ್ಮುಖ ಬಲವನ್ನು ಅದು ಅನುಭವಿಸುತ್ತದೆ. ಈ ಹೇಳಿಕೆ ಇದಕ್ಕೆ ಸಂಬಂಧಿಸಿದೆ. ಉತ್ತರ ಎ, ಆರ್ಕಿಮಿಡಿಸ್ ತತ್ವ. ಪ್ರಶ್ನೆ ಸಂಖ್ಯೆ 2. ಒಬ್ಬ ನುರಿತ ಕ್ರಿಕೆಟಿಗ ಒಂದು ಚೆಂಡನ್ನು ಕ್ಯಾಚ್ ಹಿಡಿಯುವಾಗ ತನ್ನ ಕೈಗಳನ್ನು ಕೆಳಗೆ ಮಾಡುತ್ತಾನೆ. ಹೀಗೆ ಮಾಡುವುದರ ವೈಜ್ಞಾನಿಕ ಕಾರಣ? ಉತ್ತರ ಬಿ, ಹಿಮ್ಮೆಟ್ಟಿಸುವ ಬಲವನ್ನು ಹೆಚ್ಚು ಸಮಯದವರೆಗೆ ಹಾಕಲೆಂದು. ಪ್ರಶ್ನೆ ಸಂಖ್ಯೆ 3. ವಾಹನಗಳಲ್ಲಿ ನೀರನ್ನು ತಂಪುಕ ಎಂದು ಬಳಸಲು ಕಾರಣ? ಉತ್ತರ ಎ, ಇದರ ವಿಶಿಷ್ಟ ಉಷ್ಣ ಸಾಮರ್ಥ್ಯ ಹೆಚ್ಚಾಗಿದೆ. ಪ್ರಶ್ನೆ ಸಂಖ್ಯೆ 4. ನದಿಗಳು ತಮ್ಮ ಮುಖ್ಯ ನದಿಗಳನ್ನು ಸೇರುವ ಮಾನದಂಡವನ್ನಾಗಿರಿಸಿ ಈ ಕೆಳಗಿನ ಯಾವ ಕ್ರಮಾನುಗತವು ಸರಿಯಾಗಿದೆ? ಉತ್ತರ ಎ, ಜೇಲಂ, ಚೀನಾಬ್, ಸಟ್ಲೆಜ್, ಸಿಂಧು. ಈ ಕ್ರಮಾನುಗತವು ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ 5. ಡಿಸೆಂಬರ್ 2025ರಂತೆ ಭಾರತ ಮತ್ತು ಕರ್ನಾಟಕದಲ್ಲಿರುವ ರಾಮ್ಸರ್ ತಾಣಗಳ ಒಟ್ಟು ಸಂಖ್ಯೆಯು ಕ್ರಮವಾಗಿ ಡ್ಯಾಶ್ ಮತ್ತು ಡ್ಯಾಶ್. ಉತ್ತರ ಡಿ, 96 ಮತ್ತು 4. ರಂಗನತಿಟ್ಟು ಮಂಡ್ಯ, ಅಘನಾಶಿನಿ ಉತ್ತರ ಕನ್ನಡ ಜಿಲ್ಲೆ, ಅಂಕಣ ಸಮುದ್ರ ವಿಜಯನಗರ ಜಿಲ್ಲೆ, ಹಾಗೆ ಮಾಗಡಿ ಕೆರೆ ಗದಗ. ಒಟ್ಟು ಭಾರತದಲ್ಲಿ 96. ಪ್ರಶ್ನೆ ಸಂಖ್ಯೆ 6. ಅಪಾಯಕ್ಕೊಳಗಾಗುವ ಸಂಭವವಿರುವ, ಭಯದಲ್ಲಿರುವ, ಅಂಚಿನಲ್ಲಿರುವ ಜೀವಿಗಳ ದತ್ತಾಂಶವನ್ನು ಪ್ರಕಟಿಸುವ ಸಂಸ್ಥೆ? ಉತ್ತರ ಡಿ, IUCN. ಸ್ನೇಹಿತರೆ, IUCN ಅಂದರೆ ಪ್ರಕೃತಿ ಸಂರಕ್ಷಣೆಗಾಗಿ ಅಂತಾರಾಷ್ಟ್ರೀಯ ಒಕ್ಕೂಟ, International Union for Conservation of Nature. ಪ್ರಶ್ನೆ ಸಂಖ್ಯೆ 7. ಚರಂಡಿಯ ಕೊಳಚೆ ನೀರಿನಲ್ಲಿ ಜೈವಿಕ ವಿಘಟನೆ ಹೊಂದಬಹುದಾದ ಸಾವಯವ ವಸ್ತುಗಳು ಎಷ್ಟಿವೆ ಎಂಬುದನ್ನು ಇದರಿಂದ ಅಳತೆ ಮಾಡುವುದರ ಮೂಲಕ ಅಂದಾಜಿಸಬಹುದಾಗಿದೆ. ಉತ್ತರ ಸಿ, ಜೀವರಾಸಾಯನಿಕ ಆಮ್ಲಜನಕ ಬೇಡಿಕೆ. ಪ್ರಶ್ನೆ ಸಂಖ್ಯೆ 8. ನೆಲದ ವಾತಾವರಣದಿಂದ ಮೇಲ್ಭಾಗದವರೆಗೆ ಇರುವ ಗಾಳಿಯ ಕಾಲಂನಲ್ಲಿ ಇರುವ ಓಝೋನ್ ಪದರದ ದಪ್ಪವನ್ನು ಇದರಿಂದ ಅಳೆಯಲಾಗುತ್ತದೆ. ಉತ್ತರ ಬಿ, ಡಾಬ್ಸನ್ ಯೂನಿಟ್ಗಳು. ಪ್ರಶ್ನೆ ಸಂಖ್ಯೆ 9. ತೇವಾಂಶವನ್ನು ಅಳೆಯಲು ಬಳಸುವ ಉಪಕರಣ? ಉತ್ತರ ಸಿ, ಹೈಗ್ರೋಮೀಟರ್. ಪ್ರಶ್ನೆ ಸಂಖ್ಯೆ 10. ಈ ಕೆಳಗಿನ ಯಾವ ಬುಡಕಟ್ಟು ಭಾರತದಲ್ಲಿ ಹೆಚ್ಚು ವ್ಯಾಪಕವಾಗಿ ಹರಡಿದೆ? ಉತ್ತರ ಸಿ, ಬಿಲ್. ಬಿಲ್ ಬುಡಕಟ್ಟು ಭಾರತದಲ್ಲಿ ಅತಿ ಹೆಚ್ಚು ವ್ಯಾಪಕವಾಗಿ ಹರಡಿದೆ. ಪ್ರಶ್ನೆ ಸಂಖ್ಯೆ 11. ಕೇಂದ್ರೀಯ ಸೇವೆಯ ಅಧಿಕಾರಿಗಳ ನೇಮಕಾತಿ ಮತ್ತು ಸೇವಾ ಸಂಬಂಧಿಸಿದ ವಿವಾದಗಳನ್ನು ತೀರ್ಮಾನಿಸುವ ನ್ಯಾಯಮಂಡಳಿ ಆಯೋಗ ಯಾವುದು? ಉತ್ತರ ಎ ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯಮಂಡಳಿ. ಪ್ರಶ್ನೆ ಸಂಖ್ಯೆ 12. ಭಾರತೀಯ ಪೌರತ್ವವನ್ನು ಪಡೆಯಲು ಅರ್ಹತೆಗಳನ್ನು ನಿಗದಿಗೊಳಿಸುವ ಅಧಿಕಾರ ಯಾರಿಗೆ ಇದೆ? ಉತ್ತರ ಡಿ ಸಂಸತ್ತು. ಪ್ರಶ್ನೆ ಸಂಖ್ಯೆ 13. ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಅಗತ್ಯವಾದ ವಯಸ್ಸು? ಉತ್ತರ ಎ 21 ವರ್ಷ. ಹಾಗೆಯೇ ವಿಧಾನಸಭೆ ಮತ್ತು ಲೋಕಸಭೆಗೆ ಸ್ಪರ್ಧಿಸಲು 25 ವರ್ಷವಿರಬೇಕು. ವಿಧಾನ ಪರಿಷತ್ ಮತ್ತು ರಾಜ್ಯಸಭೆಗೆ ಸ್ಪರ್ಧಿಸಲು 30 ವರ್ಷವಿರಬೇಕು. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಸ್ಪರ್ಧಿಸಲು 35 ವರ್ಷಗಳಾಗಿರಬೇಕು. ಪ್ರಶ್ನೆ ಸಂಖ್ಯೆ 14. ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದಂತೆ ವಿಧಿ ಮತ್ತು ಭಾಗವನ್ನು ಗುರುತಿಸಿ. ಉತ್ತರ ಬಿ 368ನೇ ವಿಧಿ ಮತ್ತು ಭಾಗ 20. ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ವಿಧಾನ ದಕ್ಷಿಣ ಆಫ್ರಿಕಾದಿಂದ ಎರವಲು ಪಡೆಯಲಾಗಿದೆ. ಇದನ್ನು ಸಂವಿಧಾನದ 20ನೇ ಭಾಗ 368ನೇ ವಿಧಿಯಲ್ಲಿ ತಿಳಿಸುತ್ತದೆ. ಪ್ರಶ್ನೆ ಸಂಖ್ಯೆ 15. ಹೊಸ ಅಖಿಲ ಭಾರತ ಸೇವೆಗಳನ್ನು ಹೇಗೆ ಸೃಜಿಸಬಹುದು? ಉತ್ತರ ಎ ರಾಜ್ಯಸಭೆಯಲ್ಲಿ ನಿರ್ಣಯದ ಮೂಲಕ. ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿ ಮಾಡುವ ಅಥವಾ ರದ್ದು ಮಾಡುವ ಅಧಿಕಾರ ಸಂಸತ್ತಿನ ಮೇಲ್ಮನೆಯಾದ ರಾಜ್ಯಸಭೆಗೆ ಅಧಿಕಾರವಿದೆ. ಪ್ರಶ್ನೆ ಸಂಖ್ಯೆ 16. ಮುನ್ಸಿಪಲ್ ಕಾರ್ಪೊರೇಷನ್ ಮುನ್ಸಿಪಲ್ ಕಮಿಷನರನ್ನು ಯಾರು ನೇಮಕ ಮಾಡುತ್ತಾರೆ? ಉತ್ತರ ಎ ರಾಜ್ಯ ಸರ್ಕಾರ. ಭಾರತದ ಮೊದಲ ಮುನ್ಸಿಪಲ್ ಯಾವುದು ಎಂದರೆ ಅದು ಮದ್ರಾಸ್. ಪ್ರಶ್ನೆ ಸಂಖ್ಯೆ 17. ಕೆಳಗೆ ಕೊಟ್ಟಿರುವ ಭಾರತದ ರಾಷ್ಟ್ರಪತಿಗಳಲ್ಲಿ ಅವಿರೋಧವಾಗಿ ಚುನಾಯಿತರಾದವರು ಯಾರು? ಉತ್ತರ A doctor S Radhakrishnan. Doctor S Radhakrishnan. ಪ್ರಶ್ನೆ ಸಂಖ್ಯೆ 18. ಕ್ರಿಸ್ತಶಕ 1672ರಲ್ಲಿ ಶಿವಾಜಿಯ ಸೈನ್ಯ ಮೊಘಲರನ್ನು ಯಾವ ಕದನದಲ್ಲಿ ಸೋಲಿಸಿತು? ಉತ್ತರ ಬಿ ಸಾಲ್ಹೇರ್ ಯುದ್ಧ. ಸಾಲ್ಹೇರ್ ಯುದ್ಧ. ಪ್ರಶ್ನೆ ಸಂಖ್ಯೆ 19. ಕೆಳಗಿನ ಯಾವ ಸ್ಥಳಗಳಲ್ಲಿ ಸ್ತೂಪವನ್ನು ನಿರ್ಮಿಸಲಾಗಿಲ್ಲ? ಉತ್ತರ ಡಿ ಕಾರ್ಲೆ. ಪ್ರಶ್ನೆ ಸಂಖ್ಯೆ 20. ಯಾರು ಕರ್ನಾಟಕದ ಅರಣ್ಯ ವಿಶ್ವಕೋಶ ಎಂದು ಪ್ರಸಿದ್ಧರಾಗಿದ್ದಾರೆ? ಉತ್ತರ ಬಿ ತುಳಸಿಗೌಡ. ಪ್ರಶ್ನೆ 21. An Era of Kindness: the British Empire in India ಪುಸ್ತಕವನ್ನು ಬರೆದವರು ಯಾರು? ಉತ್ತರ ಡಿ ಶಶಿ ತರೂರ್. ಪ್ರಶ್ನೆ ಸಂಖ್ಯೆ 22. ಭಾರತದ ಆರ್ಥಿಕ ಸಮೀಕ್ಷೆಯನ್ನು ಹಣಕಾಸು ಸಚಿವಾಲಯ ಈ ಕೆಳಗಿನ ಯಾವ ಇಲಾಖೆಯು ಸಿದ್ಧಪಡಿಸುತ್ತದೆ? ಉತ್ತರ ಸಿ ಆರ್ಥಿಕ ವ್ಯವಹಾರಗಳ ಇಲಾಖೆ. ಪ್ರಶ್ನೆ ಸಂಖ್ಯೆ 23. ಭಾರತದ ಮೊದಲ ಸಹಕಾರ ಸಂಘ ಯಾವ ವರ್ಷ ಮತ್ತು ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು?
ಉತ್ತರ ಬಿ 1905 ಕರ್ನಾಟಕದಲ್ಲಿ. ಏಷ್ಯಾ ಖಂಡದಲ್ಲೇ ಮೊಟ್ಟಮೊದಲು ಕರ್ನಾಟಕ ರಾಜ್ಯದ ಗದಗ ಜಿಲ್ಲೆಯಲ್ಲಿ ಕಣಗಿನಹಾಳ ಗ್ರಾಮದಲ್ಲಿ 1905 ಮೇ 8ರಂದು ಪ್ರಾರಂಭವಾಯಿತು. ಕರ್ನಾಟಕದ ಸಹಕಾರ ಪಿತಾಮಹ ಯಾರೆಂದರೆ ಸಿದ್ದನಗೌಡ ಸಣ್ಣರಾಮಗೌಡ ಪಾಟೀಲ. ಪ್ರಶ್ನೆ ಸಂಖ್ಯೆ 24, ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆ ಇರುವ ಸ್ಥಳ? ಉತ್ತರ ಬಿ ಮೈಸೂರು. ಇವರನ್ನು ಕರ್ನಾಟಕದ ಗ್ರಾಮ ಪಂಚಾಯಿತಿಗಳ ಪಿತಾಮಹ ಮತ್ತು ಶಿಲ್ಪಿ ಎಂದು ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ 25, The Provision of the Panchayats Act 1996 ಇದು ಡ್ಯಾಶ್ ಸಮಿತಿಯ ಶಿಫಾರಸುಗಳನ್ನು ಆಧರಿಸಿದೆ. ಉತ್ತರ ಡಿ ಭೂರಿಯಾ. ಬಲವಂತರಾಯ್ ಮೆಹ್ತಾ ಸಮಿತಿಯು ಮೂರು ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಶಿಫಾರಸು ಮಾಡುತ್ತದೆ. ಹಾಗೆಯೇ ಅಶೋಕ್ ಮೆಹ್ತಾ ಸಮಿತಿಯು ಎರಡು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಶಿಫಾರಸು ಮಾಡುತ್ತದೆ. ಭೂರಿಯಾ ಸಮಿತಿಯ ಪ್ರಕಾರ 1996ರಲ್ಲಿ ಪೀಸಾ ಕಾಯ್ದೆ ಜಾರಿಗೆ ತಂದರು. ಈ ಕಾಯ್ದೆಯ ಪ್ರಕಾರ ಐದನೇ ಅನುಸೂಚಿಯಲ್ಲಿರುವ ಕೆಲವು ಪ್ರದೇಶಗಳಲ್ಲಿ ಕಡ್ಡಾಯವಾಗಿ ಗ್ರಾಮ ಪಂಚಾಯಿತಿ ರಚನೆ ಮಾಡಲಾಗಿದೆ. ಎಲ್.ಎಂ. ಸಿಂಘ್ವಿ ಸಮಿತಿಯು ಮೊಟ್ಟಮೊದಲು ಗ್ರಾಮ ಪಂಚಾಯಿತಿಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನ ನೀಡಬೇಕೆಂದು ಶಿಫಾರಸು ಮಾಡಿತು. ಈ ಶಿಫಾರಸಿನ ಮೇರೆಗೆ 64ನೇ ಮಸೂದೆಯನ್ನು 1992ರಲ್ಲಿ ಸಂವಿಧಾನದ 73ನೇ ತಿದ್ದುಪಡಿಯ ಮೂಲಕ ಭಾರತ ಸಂವಿಧಾನದ 9ನೇ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಸೇರ್ಪಡೆ ಮಾಡಲಾಯಿತು. ಈ ಕಾಯ್ದೆಯು 1993ರಲ್ಲಿ ಮೂರು ಹಂತದ ಗ್ರಾಮ ಪಂಚಾಯಿತಿ ಜಾರಿಗೆ ಬಂತು. ಪ್ರಶ್ನೆ ಸಂಖ್ಯೆ 26, The South Canara District Control Co operative ಬ್ಯಾಂಕನ್ನು 1914ರಲ್ಲಿ ಡ್ಯಾಶ್ನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿರುವ ಮೂಲಕ ಪ್ರಾರಂಭವಾಯಿತು. ಉತ್ತರ ಬಿ ಪುತ್ತೂರು. ಪ್ರಶ್ನೆ ಸಂಖ್ಯೆ 27, ಸುಸ್ಥಿರ ಅಭಿವೃದ್ಧಿ ಧ್ಯೇಯಗಳು ಈ ಕೆಳಗಿನವುಗಳನ್ನು ಒಳಗೊಂಡಿದೆ. ಉತ್ತರ ಎ 17 ಧ್ಯೇಯಗಳು ಮತ್ತು 169 ಗುರಿಗಳು ಹಾಗೂ 232 ಸೂಚಕಗಳನ್ನು ಒಳಗೊಂಡಿದೆ. ಪ್ರಶ್ನೆ ಸಂಖ್ಯೆ 28, ಸಸ್ಯಗಳಲ್ಲಿ ಆಹಾರವು ಆಕರ ಅಂಗದಿಂದ ಉಪಯೋಗಿಸಲ್ಪಡುವ ಅಂಗಕ್ಕೆ ವರ್ಗಾವಣೆಯಾಗುವ ರೂಪ? ಉತ್ತರ ಸಿ ಸುಕ್ರೋಸ್. ಪ್ರಶ್ನೆ ಸಂಖ್ಯೆ 29, ಕ್ಲೋರೋಫಾರ್ಮ್ ಬೆಳಕಿನಲ್ಲಿ ಗಾಳಿಯೊಂದಿಗೆ ಉತ್ಕರ್ಷಣೆಗೊಂಡಾಗ ಬಿಡುಗಡೆಯಾಗುವ ವಿಷ ಅನಿಲ? ಉತ್ತರ ಡಿ ಫಾಸ್ಜೀನ್. ಪ್ರಶ್ನೆ ಸಂಖ್ಯೆ 30, NWDPRAಯನ್ನು ವಿಸ್ತರಿಸಿ. ಉತ್ತರ C National Water Development Project for Rainfed Areas. ಇದೇ ರೀತಿಯಾಗಿ PC ಮತ್ತು PSI ಹಳೆಯ ಪ್ರಶ್ನೆ ಪತ್ರಿಕೆಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.